Congress ನಿಂದ ರಾಜೀವ್ ಗೌಡ ಅಮಾನತಾದಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ dk shivakumar ಅವರು ನನ್ನನ್ನು ಪುನಃ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತ ಭರವಸೆ ಇದೆ ಅಂತ Congress ನಿಂದ ಅಮಾನತಾದಂತಹ ರಾಜೀವ್ ಗೌಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. Congress ಪಕ್ಷದಿಂದ ರಾಜೀವ್ ಗೌಡ ಅಮಾನತಾದಂತಹ ವಿಚಾರ ಅಂದ್ರೆ ಶಿಡ್ಲಘಟ್ಟ ಪೌರಾಯುಕ್ತೆಗೆ ಧಮಕಿ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀವ್ರ ಮುಜುಗರವನ್ನು ಎದುರಿಸಿದಂಥ ಪಕ್ಷ ಅಂತಿಮವಾಗಿ ರಾಜೀವ್ ಗೌಡ ಅವರನ್ನ ಪಕ್ಷದಿಂದ ಅಮಾನತು ಮಾಡಿತ್ತು. ಈಗ ಜೈಲು ವಾಸವನ್ನು ಅನುಭವಿಸಿ ಬೇಲ್ ಮೇಲೆ ಹೊರಗಡೆ ಬಂದಂತಹ ರಾಜೀವ್ ಗೌಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಮತ್ತೆ ತನ್ನನ್ನು ಪಕ್ಷಕ್ಕೆ ಸೇರಿಸಿಕೊಳ್ಳುವಂತ ಭರವಸೆ ಇದೆ ಅಂತ ಹೇಳಿದ್ದಾರೆ. ನಾನು ಕೆಪಿಸಿಸಿ ಅಧ್ಯಕ್ಷ dk shivakumar ಅವರನ್ನ ಭೇಟಿ ಮಾಡಿದ್ದೀನಿ. ಬೆದರಿಕೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವನ್ನ ನಾನು ಹೇಳಿದ್ದೀನಿ ಅವರ ಹತ್ರ. ಡಿಕೆಶಿ ನನ್ನನ್ನ ಪುನಃ ಪಕ್ಷಕ್ಕೆ ಸೇರಿಸಿಕೊಳ್ಳುವಂತ ಭರವಸೆ ಕೊಟ್ಟಿದ್ದಾರೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆಗೆ ಕೆಲಸ ಮಾಡುವಂತ ಹೇಳಿದ್ದಾರೆ. ಶಿಡ್ಲಘಟ್ಟದಲ್ಲಿ ಅಮಾನತಾಗಿರುವಂತಹ ಕೈ ಮುಖಂಡ ರಾಜೀವ್ ಗೌಡ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಇವತ್ತು ರಾಜೀವ್ ಗೌಡ ಅವರು ಭರ್ಜರಿಯಾಗಿ ಬಾಡೂಟ ಹಾಕಿಸಿದ್ದಾರೆ, ಗೊತ್ತೇನು? ಭರ್ಜರಿಯಾಗಿ ಬಾಡೂಟ ಹಾಕಿಸಿದ್ದಾರೆ. ಪೌರಾಯುಕ್ತಗೆ ಧಮಕಿ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಸಂಕಷ್ಟಕ್ಕೆ ಅವರು ಸಿಲುಕಾಕೊಂಡ್ರು. ಒಂದು, ಕಾನೂನಾತ್ಮಕವಾಗಿ ಒಂದಷ್ಟು ಚಾಲೆಂಜಸ್ಗಳನ್ನು ಎದುರಿಸಬೇಕಾಯಿತು, ಅವರ ಅರೆಸ್ಟ್ ಆದರು. ಮಗದೊಂದು ಕಡೆ ಪಕ್ಷವು ಇವರ ವಿರುದ್ಧ ಕ್ರಮವನ್ನು ಕೈಗೊಂಡಿತ್ತು, ಅಮಾನತು ಮಾಡಿತ್ತು. ಸೊ ಈ ಎರಡೂ ಸಂಕಷ್ಟಗಳಿಂದ ಹೊರಗಡೆ ಬರುವಂತಹ ಒಂದು ನಿರೀಕ್ಷೆಯಲ್ಲಿರ್ತಕ್ಕಂತಹ ರಾಜೀವ್ ಗೌಡ ಅವರು ಇವತ್ತು ಬಾಡೂಟ ಹಾಕಿಸಿದ್ದಾರೆ ಕ್ಷೇತ್ರದಲ್ಲಿ. ಇದೆಲ್ಲದರ ನಡುವೆ ಅವರು ಮಾತನಾಡಿದ್ದಾರೆ. ತಮಗೆ ವಿಶ್ವಾಸ ಇದೆ, ಮತ್ತೆ ಪಕ್ಷಕ್ಕೆ ಸೇರಿಸಿಕೊಳ್ತಾರೆ ಅನ್ನೋದು, ಮತ್ತು dk shivakumar ಅವರು ಭರವಸೆ ಕೊಟ್ಟಿದ್ದಾರೆ, ಮತ್ತೆ ಪಕ್ಷಕ್ಕೆ ಸೇರಿಸ್ಕೊಳ್ತೀನಿ ಅಂತ ರಾಜೀವ್ ಗೌಡ ಅವರು ಹೇಳಿದ್ದಾರೆ.
ಇನ್ಸಿಡೆಂಟ್ ಆದಮೇಲೆ ಹೋಗಿ ನಮ್ಮ ಪಕ್ಷದ ಅಧ್ಯಕ್ಷರು dk shivakumar ಅವರನ್ನ ಭೇಟಿಯಾಗಿದ್ದೆ. ನಾನು ಈಗ ಇದೆಲ್ಲ ಇನ್ಸಿಡೆಂಟ್ ಆದಮೇಲೆ ಹೋಗಿ ನಮ್ಮ ಪಕ್ಷದ ಅಧ್ಯಕ್ಷರು dk shivakumar ಅವರನ್ನ ಭೇಟಿಯಾಗಿದ್ದೆ. ಭೇಟಿಯಾಗಿ ಕೇಳಿದ್ರು ಏನೇನಾಯಿತು ಅಂತ. ನಾನು ಹೇಳಿದೆ ವಿಚಾರಗಳನ್ನ, ಹಿಂಗೆ ಹಿಂಗೆ ಆಗಿದ್ದು, ಏನೇನು ಇನ್ಸಿಡೆಂಟ್ಸ್ ನಡೀತು ಮುಂಚೆ ಯಾಕೆ ನಾನು ಹೇಳಿದೆ. ಹಿಂದೆ ನಮ್ಮದು ಕಾರ್ಯಕ್ರಮ CM programme, DCM programme ಆದಾಗ ಈ ರೀತಿ ಬ್ಯಾನರ್ ತೆಗೆದಿದ್ರು. ಅದಕ್ಕೋಸ್ಕರ ನಾನು ಅವತ್ತು ಅವ್ರನ್ನ ಕೇಳಿದ್ದೆ. ಬೇರೆ ಪಕ್ಷದವ್ರದ್ದು ಬ್ಯಾನರ್ಗಳು ಹಂಗೆ ಬಿಟ್ಟು ನಮ್ಮದು ಇದು ಮಾಡಿದ್ರಣ್ಣ, ಹಂಗಾಗಿ ಇದು ಕೂಡ ಇವತ್ತೂ ಹಂಗೆ ಮಾಡ್ತಾಯಿದ್ರು. ಹಂಗಾಗಿ ನೆಕ್ಸ್ಟು ನಮ್ಮದು ಬ್ಯಾನರ್ಗಳ ವಿಚಾರ ಬಂದಾಗ ತಿರ್ಗಿ ಯಾರು ನಮ್ಮ ಕಾರ್ಯಕರ್ತರ ಜೊತೆ ನಾವು ನಿಲ್ಲಿಲ್ಲ ಅಂದರೆ ಅಕಸ್ಮಾತ್ ನಾಳೆ ನಮ್ಮ ಬ್ಯಾನರ್ ಕಟ್ಟೋಕ್ಕೂ ಪಕ್ಷ ಕಟ್ಟೋಕ್ಕೂ ಯಾರು ಇಲ್ದಂಗೆ ಆಗ್ತಾರಣ್ಣ, ಹಂಗಾಗಿ ಹಿಂಗಾಯ್ತು ಅಂತಂದೆ. ಅವರೆಲ್ಲ ಮಾಹಿತಿ ತಿಳ್ಕೊಂಡಿದ್ರು. ಆಮೇಲೆ ಹೇಳಿದ್ರು, ನನಗೂ ಗೊತ್ತಾಯಿತು, ಇದೇನು ತಲೆ ಕೆಡಿಸ್ಕೊಳ್ಳೋಂಥದ್ದಿಲ್ಲ, ನೀನು ರೈಟಿಂಗಲ್ಲಿ ಏನೇನು ಆಯಿತು ಅನ್ನೋದನ್ನೊಂದು ರೈಟಿಂಗಲ್ಲಿ ಕೊಡು ಅಂತ ಹೇಳಿದ್ರು, ಕೊಟ್ಟಿದ್ದೀನಿ. ಅವರು ಹೇಳಿದಾರೆ ಒಂದು ವಾರ 10 ದಿನದಲ್ಲಿ ಮತ್ತೆ ಪಕ್ಷಕ್ಕೆ ಸೇರ್ಪಡೆ ಮಾಡ್ಕೊಳ್ಳೋಂಥ ಕೆಲಸ ಮಾಡೋಣ, ನೀನೇನು ಪಕ್ಷ ವಿರೋಧಿ ಕೆಲಸ ಏನು ಮಾಡಲಿಲ್ಲ, ಇರಲಿ. ಈ ವಿಚಾರದಲ್ಲಿ ನೀನು ಅವತ್ತು ಕೊಟ್ಟಾಗ ಒಂದು ವಾರ ನೋಟಿಸ್ ಕೊಟ್ಟಿದ್ವಿ, ಅವತ್ತು ನೀನು ಇಲ್ಲದೇ ಇರೋದ್ರಿಂದ ಕಾರಣಾಂತರಗಳಿಂದ ಕೊಡೋಕ್ಕಾಗಲಿಲ್ಲ, ಈಗಲೂ ಕೊಡ್ಬೋದು ಕೊಡು ಅಂತ ಹೇಳಿದ್ದಾರೆ. ಅದು ಪಕ್ಷದಿಂದ ಅಮಾನತು ಮಾಡಿದ್ದಾರೆ, ಇಷ್ಟು ಟೈಮು ಏನೋ ಇಷ್ಟು ವರ್ಷ ಅಂತ ಏನು ಇಲ್ಲ ಅದು. ಹಂಗಾಗಿ ಪಕ್ಷಕ್ಕೆ ಇವಾಗ ಮತ್ತೆ ಸೇರ್ಪಡೆ ಮಾಡಿಸ್ಕೊತೀನಿ ಅನ್ನೋ ಮಾತನ್ನು ಕೂಡ ಹೇಳಿದ್ದಾರೆ. ಮತ್ತು ನನಗೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಈಗ ಸ್ಥಳೀಯ ಚುನಾವಣೆಗಳು ಗ್ರಾಮ ಪಂಚಾಯತಿ ಹಾಗೂ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತಾ ಇದೆ, ಹೋಗಿ ನೀನು ಪಕ್ಷ ಕಟ್ಟುವಂಥ ಕೆಲಸ ಮಾಡು, ನೀನು ಪಕ್ಷದಲ್ಲಿ ಕಷ್ಟಕಾಲದಲ್ಲಿ ನಿಂತಿದೀಯಾ, ನೀನು ಯಾವುದೇ ಕಾರಣಕ್ಕೂ ಬಿಡೋಂಥ ಮಾತೇ ಇಲ್ಲ. Congress ಪಕ್ಷದಲ್ಲಿ ಒಂದು ಸಿದ್ಧಾಂತ ಇದೆ, Congress ಪಕ್ಷದಲ್ಲಿ ಒಂದು ನಾವು ಏನು ಆಕ್ಟಿವ್ ಆಗಿ ಇದ್ದಾರೆ ಅಂಥವ್ರಿಗೆ ಯಾವತ್ತೂ ಕೂಡ ನಾವು ಕೊನೆಗಾಣಿಸೋದಿಲ್ಲ, ಖಂಡಿತವಾಗಿ ನಿನಗೆ ನಾವು ಇದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.